ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈ ಒಂದು
ಈ ಒಂದು ವಿಡಿಯೋದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡುತ್ತೇವೆ.
ಹಾಡು. ಸ್ಟಾರ್ಟ್ ಮಾಡಿ.
ಕಲಿಯ ಬನ್ನಿ, ನಲಿಯ ಬನ್ನಿ, ಆಡ ಬನ್ನಿ, ತಿಳಿಯ ಬನ್ನಿ, ಜ್ಞಾನ ಸಂಪತ್ತು ಪಡೆಯೋಣ ಬನ್ನಿ ಎಲ್ಲರೂ ಈ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ. ಶಾಲೆಯೊಂದು ಗುಡಿಯನ್ನ, ಶಾಲೆ ಒಳಗೆ ಗುರುವನ್ನ, ಅವರು ಕಲಿಸೋ ಹಾಗೆ ಕಲಿಯಬೇಕಣ್ಣ. ಜೀವನ ಅನ್ನೋ ಪಾಠನ ಕಲಿಸುತ್ತಾನೆ ಗುರುವಣ್ಣ. ನಿಜವಾದ ಗುರುಗಳೇ ನಮ್ಮ ದೇವರಣ್ಣ. ನಮ್ಮ ಗುರುನಾಯಕ, ಶಾಲಾ ಶಿಕ್ಷಕ, ಪಾಠ ಕಲಿಸೋ ಗುರುವೇ ನಮ್ಮ ನಿಜ ನಾಯಕ. ಕಲಿಯ ಬನ್ನಿ, ನಲಿಯ ಬನ್ನಿ, ಹಾಡ ಬನ್ನಿ, ತಿಳಿಯ ಬನ್ನಿ, ಜ್ಞಾನ ಸಂಪತ್ತು ಪಡೆಯೋಣ ಬನ್ನಿ ಎಲ್ಲರೂ ಈ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ. ಹಣೆ ಬರಕ್ಕೆ ಹೊಣೆಯಾರು ಇಲ್ಲಿ ಗುರುಗಳೆಲ್ಲಾರು, ಯಾವ ನೋವು ಕೊಡದಂತ ಗುರುಗಳು ನೂರಾರು. ಇತಿಹಾಸ ಆದವರು, ಬದುಕಿನಲ್ಲಿ ಗೆದ್ದವರು, ನಾವು ಚರಿತ್ರೆ ಆದರೆ ಚಂದ ಈ ಬಾಳು. ನಮ್ಮ ಗುರುನಾಯಕ, ಶಾಲಾ ಶಿಕ್ಷಕ, ಪಾಠ ಕಲಿಸೋ ಗುರುವೇ ನಮ್ಮ ನಿಜ ನಾಯಕ. ಕಲಿಯ ಬನ್ನಿ, ನಲಿಯ ಬನ್ನಿ, ಆಡ ಬನ್ನಿ, ತಿಳಿಯ ಬನ್ನಿ, ಜ್ಞಾನ ಸಂಪತ್ತು ಪಡೆಯೋಣ ಬನ್ನಿ ಎಲ್ಲರೂ ಈ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ, ನಮ್ಮ ಶಾಲೆ ಒಳಗ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.